ಸಿಲುಕದ ಅಗಣಿತ ಘನ ಮಹಿಮಾ ಅವಿಕ ನಿಮ್ಮ ಚರಣ.
ಹೌದು ಹೌದು ಹೌದು.
ಚರಣ ಸ್ಮರಣೆ ಕರುಣಿಸೋ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡಿಸೋ ಗುಡಿಸಿ ಕಸವಣ್ಣ ಕಳೆದು ಅನದಿ ಜ್ಞಾನ.
ನಿಗಮಕ ಸಿಲುಕದ ಅಗಣಿತ ಗಣ ಮಹಿಮಾ
ಅಧಿಕ ನಿಮ್ಮ ಚರಣ.
ಚರಣ ಸ್ಮರಣೆ
ಕರುಣಿಸೋ ಮಧುಸೂದನ.
ಏ ಬಾಧಿಸುವ ಯಮನ ಬಿಡಿಸೋ ಕೂಡಿಸಿ ಕಸವನ್ನ ಕರೆದು ಅನದೇ ಜ್ಞಾನ.
ನಿಗಮಕ ಸಿಲುಕದ ಅಗಣಿತ ಗಣ ಮಹಿಮಾ ಅಧಿಕ ನಿಮ್ಮ ಚರಣ. ಚರಣ ಸ್ಮರಣೆ ಕರುಣಿಸೋ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡಿಸೋ ಗುಡಿಸಿ ಕಸವಲ್ಲ ಕಳೆದು ಅನಾದಿ
ನಿಗಮಕ ಸಿಲುಕದ ಅಗಣಿತ ಗುಣ ಮಹಿಮಾ ಅಧಿಕ ನಿಮ್ಮ ಚರಣ ಚರಣ ಸ್ಮರಣೆ ಕರುಣಿಸ ಮಧುಸೂದನ. ಏ ಬಾಧಿಸುವ ಯಮನ ಬಾಧೆ ಬಿಡುತ್ತೋ ಗುಣಸ ಕಸವನ ಕಳೆದು ಅನದೆಯ ಧ್ಯಾನ.
ಕಾಯವಣೆ ಬಂದು ಬಂದು ನಂದಿನಿ ಬಿಡಿಸು ಬಂದನ ಭ್ರಷ್ಟ ನೆನೆಸ ಬೇಡ ಮೊಕ್ಕಲ್ಲ. ಮಣ್ಣಿನ ಕಾಯ ಮಣ್ಣಿಗೋಗು ಮುನ್ನ ತೋರಿಸೋ ನಿಜ ಸ್ಥಾನ ಎನಗ ನೀಡಿ ದರುಶನ.
ನಿಗಮಕ ಸಿಲುಕದ ಗಣಿತ ಗುಣ ಮಹಿಮಾ ಅಧಿಕ ನಿಮ್ಮ ಚರಣ ಸ್ಮರಣೆ ಕರುಣಿಸ ಮಧುಸೂದನ. ಬಾನಿಸುವ ಯಮನ ಬಾಧೆ ಬಿಡುತ್ತೋ
ಕಾಯವಣೆ ಬಂದು ಬಂದು ನಂದಿನಿ.
ಬಂಧುಗಳೇ,
ಏನ್ರಿಪ್ಪ
83,99,999 ಯವನಿ ತಿರುಗಿ ತಿರುಗಿ ಬಂದದಿದು.
ಬಂದದ್ರಿಪ್ಪ ಇದು ಮಾನವ ಜನ್ಮ.
ಮುಕ್ತನಾಗಬೇಕು, ಭವದಿಂದ ಬಿಡುಗಡೆ ಆಗಬೇಕು ಅಂತ ತಿಳ್ಕೊಂಡು ಪರಿತಪಿಸದು.
ಹೌದು.
ಆದರೂ ಕೂಡ
ಏನಾಗ್ಯದ್ರಿಪ್ಪ?
ಈಗ ಪುಣ್ಯಾತ್ಮರು ನೀವು ಹೊಲ ಉಳುಮೆ ಮಾಡ್ತೀರಿ, ಬೀಜ ಹಚ್ತೀರಿ.
ಮಾಡ್ತೇವ್ರಿಪ್ಪ. ಹೌದು.
ಬೀಜ ಮೊಳಕೆದ್ದ ಮ್ಯಾಲ ಬರೋಕ್ಕಿಂತ ಮೊದಲನ ಕಸ ಎದ್ದು ಬರ್ತದ.
ಬರ್ತದ್ರಿಪ್ಪ.
ಆ ಕಸ ಹೆಂಗ ಸ್ವಚ್ಛ ಮಾಡಿದಾಗ ಫಸಲು ಚೆನ್ನಾಗಿ ಬರ್ತದ, ಹಂಗ ನಮ್ಮಲ್ಲಿ ಕಸ ಅದಾವ.
ಬರ್ತದ್ರಿಪ್ಪ. ಹೌದ್ ಹೌದು.
ಈ ಕಸ ಪುಣ್ಯಾತ್ಮರೇ 83,00,099 ಯವಣಿಯನ್ನ ತಿರುಗಿ ತಿರುಗಿ ಬಂದಂತ ಸಂದರ್ಭದೊಳಗೆ ಈ ಕಸ ಜ್ಞಾನದ ಬೆಳೆಯನ್ನು ಬರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿಲ್ಲ.
ಹೌದು. ಹೌದ್ ಹೌದಪ್ಪ.
ಈ ಕೊನೆ ಜನ್ಮದಾಗರ ಅರಿವಿನ ಜನ್ಮ ಪರಮಾತ್ಮ ಗುರುದೇವ ನೀನು ಕರುಣಿಸಿದಿ.
ಕರುಣಿಸಿದಿ.
ಈ ಯಮನ ಬಾಧೆಯ ಬಿಡಿಸ್ತಕ್ಕಂತ ಭವನ ಬಾಧೆಯಿಂದ ನಾನು ಮುಕ್ತನಾಗಬೇಕಾಗಿತ್ತಂದ್ರೆ ಏನು ಮಾಡಬೇಕು ಅಂತಕ್ಕಂಥದನ್ನ ಗುರುದೇವ ನೀ ಅನುಗ್ರಹ ಮಾಡಿದಿಂದ ನನಗೆ ಪ್ರಾಪ್ತಿ ಆಗ್ತದ.
ಹೌದು. ಆಗ್ತದ.
ಅಕಸ್ಮಾತ್ ನಿನ್ನ ಅನುಗ್ರಹ ಆಗಲಿಲ್ಲ ಅಂದ್ರೆ,
ಆಗಲಿಲ್ಲ ಅಂದ್ರೆ ಏನಾಗ್ತದಪ್ಪ?
ಗುರುವಿನ ಕರುಣೆ ಇಲ್ಲದೆ ಯಾರಿಗೂ ಕೂಡ ಪುಣ್ಯಾತ್ಮರೇ ಮೋಕ್ಷ ಸಮಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಸಾಧ್ಯವಿಲ್ಲ. ಹೌದು.
ಅದಕ್ಕೆ ಈ ನರ ಹೋಗಿ ನಾರಾಯಣ ಆಗಬೇಕಾಗಿತ್ತಂದ್ರೆ, ಮಾಂಸ ಹೋಗಿ ಮಂತ್ರ ಆಗಬೇಕಾಗಿತ್ತಂದ್ರೆ, ಕಲ್ಲು ಹೋಗಿ ಮೂರ್ತಿ ಆಗ ದೇವರಾಗಬೇಕಾಗಿತ್ತಂದ್ರ ಅಂತಪ್ಪ ಶ್ರೋತ್ರಿ ಬ್ರಹ್ಮನಿಷ್ಠ ಸದ್ಗುರುವಿನ ಅನುಗ್ರಹ ಬೇಕಾಗ್ತದ, ಕೃಪೆ ಬೇಕಾಗ್ತದ, ಗುರುವಿನ ಅಂತಃಕರಣ ಗೆಲ್ಲಿಲಿಕ್ಕೆ ಬೇಕಾಗ್ತದ.
ಆಗಬೇಕಾಗಿದ್ರ ಹೌದು. ಹೌದು ಹೌದು. ಹೌದು. ಹೌದು ಹೌದಪ್ಪ.
ಅದಕ್ಕೆ ನಿಜಗುಣರು ಬಹಳ ಸುಂದರವಾಗಿ ಪುಣ್ಯಾತ್ಮರ ಪ್ರಥಮ ಪದ್ಯದಲ್ಲಿ ಹೇಳ್ತಾರ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳವುದೇ ನರರಿಗೆ ಮುಕುತಿ ಅಂತಕ್ಕಂಥ ಮಾತ ಹೇಳ್ತಾರೆ.
ಏನು ತಂದ್ರಿಪ್ಪ? ಹೇಳ್ತಾರ್ರಿಪ್ಪ.
ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳು ತಾತ್ಕಾಲವಾಗಿ ಅಂತ ಹೇಳ್ಯಾರ.
ಹೌದು. ಹೌದು.
ಇಲ್ಲಿ ತನಕ ಪುಣ್ಯಾತ್ಮರು ಎಷ್ಟು ಜನ ಉಪದೇಶವನ್ನು ಕೇಳ್ಕೊತು ಬಂದರೆ ಯಾಕೆ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಇಲ್ಲ ತಿಳ್ಕೊಂಡು ಶಿಷ್ಯ ಸಂಶಯ ಮಾಡ್ತಾನ, ಪ್ರಶ್ನೆ ಮಾಡ್ತಾನ.
ಮಾಡ್ತಾರ. ಹೌದು.
ಅಲ್ಲಿ ಪುಣ್ಯಾತ್ಮರ ಕೇಳು ಪರಿ ಹೆಂಗೈತಿ ಅಂತ ಕೇಳಿದ್ರ, ಈ ಕೇಳು ಕಿವಿ ಪುಣ್ಯಾತ್ಮರನ್ನ ಹೆಂಗೆ ಇರಬೇಕು ಅಂತ ಕೇಳಿದ್ರ, ಈ ಬ್ಯಾಸಿಗೆ ಬಿಸಿಲಾಗ ಎಮ್ಮಿ ಹೋದ ನೀರ್ನ್ಯಾಗ ಬಿಟ್ಟಾಗ ಅದಕ್ಕೆ ಚಂದಿ ತಂದು ತೋರ್ಸು, ಹಸಿರು ತಂದು ತೋರ್ಸು, ಏನೋ ತೋರ್ಸು, ಆ ಎಮ್ಮಿ ನೀರ್ನ್ಯಾಂದ ಹೆಂಗ ಮ್ಯಾಲೆದ್ದು ಬರುದಿಲ್ಲ, ಹಂಗ ನೀನು ಪಾರಮಾರ್ಥ ಅಂತಕ್ಕಂಥ ಸರೋವರದಾಗ ಮುಳುಗಿದಾಗ ಈ ವಿಷಯದ ಕಡೆ ನಿನ್ನ ಮನಸ್ಸು ಹೋಗಬಾರದು, ಅದ್ರ ಕಡೆ ನೀ ಗಮನ ಕೊಡ್ಲಾರ್ದಂಗ ಗುರುವಿನ ಅಂತಃಕರಣ ಪೂರ್ವಕವಾಗಿ ಗುರುವಾಣಿಯನ್ನ.
ಹೆಂಗದಪ್ಪ ಕೇಳು ಪರಿ? ಹೆಂಗಿರ್ಬೇಕ್ರಿಪ್ಪ? ಏನು ಬೇಕಾದ ತೋರ್ಸಿದ್ರ ಬಿ ಬರುದಿಲ್ಲ. ಹೌದು. ಹೋಗಬಾರ್ದು. ಹೌದು.
ಅದಕ್ಕೆ ದಾಸ್ಯಮಾರ್ಯರು ಹೇಳ್ತಾರ, ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ,
ಏನು ತಂದ್ರಿಪ್ಪ? ಹೌದು ಹೌದು.
ಕಡಗಿಲಿಲ್ಲದ ಬಂಡಿ ಹೊಡಗೆಡುವುದೇ ಮಾಂಬುದೇ, ಕಡಗಿಲು ಬಂಡಿಗಾಧಾರ, ಕಡು ದರ್ಪವನ್ನೇರಿದ ಒಡಲೆಂಬ ಬಂಡಿಗೆ ಮೃಗ ಶರಣರ ನುಡಿ ಗಡನವೇ ಕಡಗಿಲು ಕಾಣ ರಾಮನಾಥ ಅಂತ ಹೇಳ್ತಾರೆ.
ಹೌದು. ಹೇಳ್ತಾರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಭವದೊಳಗ ಬಂಡಿ ಹೊಡಿಬೇಕಾತಂದ್ರೆ ಎತ್ತ, ಗಾಲಿ, ಅದಕ್ಕೆ ಕೀಲ ವ್ಯಕ್ತ ಆಗ್ತದೆ.
ಹಾ, ಹೌದು, ಬೇಕ್ರಿಪ್ಪ.
ಪುಣ್ಯಾತ್ಮರೇ, ಈ ಬದುಕಿನ ಬಂಡಿ ಸಾಗಬೇಕಾಗಿತ್ತ.
ಸಾಗಬೇಕಾಗಿದ್ರೆ ಇದಕ್ಕೇನ್ ಬೇಕ್ರಿಪ್ಪ?
ಇದಕ್ಕೆ ಏನು ಬೇಕು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಸತಿಪತಿ ಅಂತಕ್ಕಂಥ ಬಂಡಿಗೆ, ಗಾಲಿಗೆ ಇಲ್ಲಿ ಕೀಲು ಬೇಕಂತ.
ಹೌದು, ಯಾವ ಕೇಲ್ ಬೇಕ್ರಿಪ್ಪ?
ಯಾರ ಕೀಲು ಬೇಕು ಅಂತ ಕೇಳಿದ್ರೆ ಸದ್ಗುರುವಿನ ಅನುಭವದ ನುಡಿಯೆಂಬ ಕೀಲ ನೀನು ಧರಿಸಿಕೊಂಡದ್ದಾದರೆ ಈ ತೇರ ಸುಲಲಿತವಾಗಿ ಪುಣ್ಯಾತ್ಮರೇ ತನ್ನ ನಿಜ ಸ್ಥಾನವನ್ನು ಮುಟ್ಟುತ್ತೈತಿ ಅಂತ ಹೇಳ್ತಾರೆ.
ಮುಟ್ಟುತ್ತದ.
ಮುಟ್ಟುತ್ತಂತೆ ಅಂತ ಹೇಳ್ಯಾರ.
ಹೌದು,
ಅದಕ್ಕೆ ಬಲ್ಲವ್ರು ಹೇಳ್ಕೊಂಡು ಬಂದಿರತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ಗುರುವಿನ ಕರುಣೆ, ಗುರುವಿನ ಅನುಗ್ರಹ ಪಡೆಯದೆ ನರಜನ್ಮ ಬೇಡ ಅಂತಕ್ಕಂಥ ಮಾತು ಹೇಳ್ತಾರ.
ಏನ್ರಿಪ್ಪ? ಹೌದು ಹೌದು ಹೇಳ್ತಾರಿಪ್ಪ.
ಅದಕ್ಕೆ ಒಬ್ಬ ಶಿಷ್ಯ ಗುರುನಾಥನ ಮುಂದೆ ನಿಂತು ಬೇಡ್ಕೊತಾನ, ಗುರುವೇ ನಾನು 1 0 0 ಎಲ್ಲಿ ಬೆಲೆ ಇದೆ?
ಏನು ತಂದ್ರಿಪ್ಪ? ಬೆಲೆ ಇದೆ.
0 100 ಬರ್ದಿದ್ದೀವಿ ನಾವು, ಅದಕ್ಕೆ ಹಿಂದ ಅಂಕಿ ಇರ್ಲಿಲ್ಲ ಅಂದ್ರೆ ಸೊನ್ನೆಗೆ ಬೆಲೆ ಇಲ್ಲಂತ.
ಹೌದು, ಬೆಲೆ ಇಲ್ಲ.
ಅದಕ್ಕೆ ಜ್ಞಾನಿ ಪುಣ್ಯಾತ್ಮ ಶಿಷ್ಯ ಮುಕ್ತನಾಗಬೇಕು ಅಂತಕ್ಕಂಥ ಆಪೇಕ್ಷೆ ಉಳ್ತಕ್ಕಂಥ ಶಿಷ್ಯ ಬಂದು ಗುರುನಾಥನ ಮುಂದ ತನು ನಿನ್ನದು ಜೀವ ನಿನ್ನದು ಮನ ನಿನ್ನದು ತಿಳ್ಕೊಂಡು ಅರ್ಪಣ ಮಾಡಿ ಕೇಳಕತ್ತೇನ, ಗುರುವೇ ನಾನು 1 0 0 ಎಲ್ಲಿ ಬೆಲೆ ಇದೆ?
ಹೌದು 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 ಹೌದಪ್ಪ,
ಸೊನ್ನೆಯಾಗಿ ಅಂಕಿಯಾಗಿ ನೀನು ಹಿಂದೆ ಬಂದರೆ ಬದುಕು ಸತ್ಯಂ ಶಿವಂ ಸುಂದರ ಅಂತಕ್ಕಂಥ ಮಾತು ಬರೀತಾರೆ ಪುಣ್ಯ.
ಬರಿತಾರ್ರಿಪ್ಪ.
ಅದಕ್ಕ ಈ ಜಗತ್ತಿನೊಳಗೆ ಗುರು ಅಂತಕ್ಕಂಥದ್ದು ಅಕ್ಷರ ಪುಣ್ಯಾತ್ಮರೇ ಮಾನವನ ಸರ್ವಾಂಗೀಣ ಬದುಕಿನ ಘನತೆ ಮಹಿಮೆಯನ್ನ ಉತ್ತುಂಗಕ್ಕೆ ಏರಿಸಲಿಕ್ಕೆ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರತಕ್ಕಂಥವನೇ ಗುರು ಅಂತಕ್ಕ ರೂವಾರಿ ಅಂತಾರ. ಗುರುತರವಾಗಿರ್ತಕ್ಕಂಥ ರೂವಾರಿ ಆಗಿರ್ತಕ್ಕಂಥ ವಸ್ತು ಪುಣ್ಯಾತ್ಮರು ವ್ಯಕ್ತಿ ಅಲ್ಲ, ಅದೊಂದು ವಸ್ತು ಅಲ್ಲ, ನಮ್ಮೆಲ್ಲರ ಬದುಕಿನ ಶಕ್ತಿ, ಅದೊಂದು ಮಾರ್ಗದರ್ಶಕ, ಅದಕ್ಕೊಂದು ಬೆಳಕಂತ ಹೆಸರಿಟ್ಟಾರ.
ಹೌದು
ಆ ಬೆಳಕಿನೊಳಗೆ ನಾವೆಲ್ಲ ಪಳಗೋದದು.
ಹೌದು ಹೌದು.
ಕೇಳು.
ಹಿಂದೆ ಅನೇಕ ಯವನಿ ಬಂದು ಬಂದು ನೊಂದು ಇಳಿಸು ಬಂದನ ಭ್ರಷ್ಟ ನೆನೆಸ ಬೇಡ ಮಕ್ಕಳ. ಹೇ ಮಣ್ಣಿನ ಕಾಯ ಮಣ್ಣಿಗೆ ಹೋಗೋ ಮುನ್ನ ತೋರಿಸೋ ನಿಜ ಸ್ಥಾನ ಎನಗ ನೀಡಿದ ದರ್ಶನ.
ನಿಗಮಕ ಸಿಲುಕದ ಅಗಣಿತ ಗುಣ ಮಹಿಮಾ ಅಧಿಕ ನಿಮ್ಮ ಚರಣ ಚರಣ
ಮಧುಸೂದನ.
ಬಾಧಿಸುವ ಯಮನ ಬಾಧೆ ಬಿಡಿಸೋ
ಅಡಿಕೆ ಶಿರುಷಿ ನಿತ್ಯ ತರತಿರ ಸಾವಿರ ಒಂದು ಪುಷ್ಪವನ ಋಷಿ ಭಕ್ತಿ ನೋಡ್ಬೇಕಂದ ಭಗವನ. ಏ ದುರುಡ್ಯಾನ ಹೂವ ಧರಣಿಗೆ ಬೀತು ಹಾಗೆ ಪುಷಕುನ ಸಾವಿರ ಹೂವ ಸಬರಿಗೆ ಏರ್ಶಾನ.
ನಿಗಮಕ ಸಿಲುಕದ ಗಣಿತ ಗಣ ಮಹಿಮಾ ಅಧಿಕ ನಿಮ್ಮ ಚರಣ ಚರಣ ಸ್ಮರಣೆ ಕರುಣಿಸ ಮಧುಸೂದನ ಪಾಲಿಸುವ ಯಮನ ಬಾಧೆ ಬಿಡಿಸೋ
ಬಸವನ
ಕರಳು ಅನದೇ ಜ್ಞಾನ.
ಅಡಿಕೆ ಶಿರುಷಿ ನಿತ್ಯ ತರತಿದ ಸಾವಿರ ಒಂದು ಪುಷ್ಪವನ ಋಷಿ ಭಕ್ತಿ ನೋಡ್ಬೇಕಂದ ಭಗವನ. ದುರ್ಡಾನ ಹೂವ ಧರಣಿಗೆ ಬೀಳು ಆಗಿ ಪುಷಕುನ ಸಾವಿರ ಹೂವ ಸಬರಿಗೆ ಏರ್ಶಾನ.
ನಿಗಮಕ ಸಿಲುಕದ ಗಣಿತ ಗಣ ಮಹಿಮಾಧಿಕ ನಿಮ್ಮ ಚರಣ ಚರಣ ಸ್ಮರಣೆ ಕರುಣಿಸ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡಿಸೋ
ಭಗವನ
ಕರೆದು ಅನದೇ ಜ್ಞಾನ.
ಇಂದಿನ ಸೇವಕ ಪುಷ್ಪದ ಕಡಿಮೆ ಕಾವರಿಗೆ ಹಚ್ಚನ ವಾಣಿ ಕೇಳಿ ಋಷದ ತಲ್ಲಾನ. ತಂದ ಶರೀರ ತಂದಲ್ಲ ಎಂದರುಂಡ ಮಾಡನ ಅರ್ಪಣ ಶಿವ ಎಂದು ಬಿಟ್ಟನ ತರ್ಪಣ.
ಸಿಲುಕದ ಗಣಿತ ಗಣ ಮಹಿಮಾಧಿಕ
ಅಧಿಕ ನಿಮ್ಮ ಚರಣ
ಚರಣ ಸ್ಮರಣೆ ಕರುಣಿಸ ಮಧುಸೂದನ. ಏ ಬಾಧಿಸುವ ಯಮನ ಬಾಧೆ ಬಿಡಿಸೋ
ಸವನ
ಕಳೆದು ಜ್ಞಾನ.
ಇಂದಿನ ಸೇವಕ ಪುಷ್ಪನ ಕಡಿಮೆಕ ವರಿಗೆ ಹಚಾನ ವಾಣಿ ಕೇಳಿ ಋಷಿಯಾದ ತವನ. ತಂದ ಶರೀರ ನಂದಲ್ಲ ಎಂದರುಂಡ ಮಾಡನ ಅರ್ಪಣ ಶಿವ ಎಂದು ಬಿಟ್ಟನ ತರ್ಪಣ.
ನಿಗಮಕ ಸಿಲುಕದ ಗಣಿತ ಗಣ ಮಹಿಮಾಧಿಕ
ನಿಮ್ಮ ಚರಣ
ಚರಣ ಸ್ಮರಣೆ ಕರುಣಿಸ ಮಧುಸೂದನ. ಏ ಬಾಧಿಸುವ ಯಮನ ಬಾಧೆ ಬಿಡಿಸೋ
ಕುಡಿಸಿ ಕಸವನ
ಕಳೆದು ಜ್ಞಾನ.
ಋಷಿ ಭಕ್ತಿ ಶಶಿ ಸೋಸು ನೋಡನ ಪುಟ ಕೆಟ್ಟ ಚರಣ ಧನ್ಯ ಧನ್ಯ ಎಂದು ಪವಮಾನ. ಪಲ್ಲಕ್ಯಾಗ ದೇವರಾಗಿ ಮೆರಲಿ ಅಂದ ನಿಜರೂಪ ತೋರಾನ ದಂಡ ಹೋಗಿ ಮಲ್ಗಂಬ ಉಳಿಲಿ ಕೋನ.
ನಿಗಮಕ ಸಿಲುಕದ ಗಣಿತ ಗಣ ಮಹಿಮಾಧಿಕ ನಿಮ್ಮ ಚರಣ ಚರಣ ಸ್ಮರಣೆ ಕರುಣಿಸ
ಪ್ರಥಮ
ಬಾಧಿಸುವ ಯಮನ ಬಾಧೆ ಬಿಡಿಸೋ
ಬಸವಾನ
ಕಳೆದು ಜ್ಞಾನ.
ಋಷಿ ಭಕ್ತಿ ಶಶಿ ಸೋಸು ನೋಡನ ಪುಟ ಕೆಟ್ಟ ಚರಣ ಧನ್ಯ ಧನ್ಯ ಎಂದು ಪವಮಾನ. ಏರುಂಡ ಪಲ್ಲಕ್ಯಾಗ ದೇವರಾಗಿ ಮೆರಲಿ ಅಂತ ನಿಜರೂಪ ತೋರ್ಯಾನ ಹೋಗಿ ಮಲ್ಗಂಬ ಉಳಿಲಿ ಕೋನ.
ನಿಗಮಕ ಸಿಲುಕದ ಗಣಿತ ಗಣ ಮಹಿಮಾಧಿಕ
ನಿಮ್ಮ ಚರಣ
ಚರಣ ಸ್ಮರಣೆ ಕರುಣಿಸ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡಿಸೋ
ಕಸವನ
ಕಳೆದು ಜ್ಞಾನ.
ಕಡದ ಪಾದ ಚಾಚ ನೋಡದ ಹೇಳತನ ಪಾದ ಗಟ್ಟಿ ಸ್ಥಾನ ಉಂಡದ ಶರಕ ಬೀರಿ ಕರುಣ ಕಿರಣ ನಿಗಮಕ ಸಿಲುಕದ ಗಣಿತ ಘನ ಮಹಿಮಾ
ಆಯುಧ ಪರಿಪೂರ್ಣ ಜಮ ಜಮಕ ಅವತಾರ ನಿಗಮಕ ಸಿಲುಕದ ಗಣಿತ ಗಣ ಮಹಿಮ
ನಿಮ್ಮ ಚರಣ
ಪರ್ಣೆ ಕರುಣಿತ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡುಕೋ ಕಸವನ ಕಳೆದು ಜ್ಞಾನ.
ಕಡದ ಪಾದ ಚಾಚ ನೋಡದ ಹೇಳತನ ಪಾದ ಗಟ್ಟಿ ಸ್ಥಾನ ತುಂಡದ ಶರಕ ಬೀರಿ ಕರುಣ್ಯ ಕಿರಣ ನಿಗಮಕ ಸಿಲುಕದ ಗಣಿತ ಘನ ಮಹಿಮಾ ಐತ ಪರಿಪೂರ್ಣ ಜಮ ಜಮಕ ಅವತರ ತಾಳನ
ನಿಗಮಕ ಸಿಲುಕದ ಗಣಿತ ಗಣ ಮಹಿಮ
ನಿಮ್ಮ ಚರಣ
ಚರಣ ಪರ್ಣೆ ಕರುಣಿತ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡುಕೋಡಿಸಿ ಕಸವನ ಕಳೆದು ಜ್ಞಾನ.
ಶಶಿಶೇಖರಲ್ಲಿ ಶಿಶುವಾಗಿ ದುಡಿದು ಶಿವನ್ ಮಾಡಿ ಶೇತಾನ ಭಕ್ತಗ ಮನಸ್ಸು ಪ್ರಸನ್ನ ರತ್ನ ತನಯನ ನುಡಿಯಡಿ ಮಡಿಯನ್ನ ಪೂರ್ಣ ಗೋಳಿಗೆ ಮೀಸಲು ಮಾಜಾನ.
ನಿಗಮಕ ಸಿಲುಕದ ಗಣಿತ ಗುಣ ಮಹಿಮ
ನಿಮ್ಮ ಚರಣ
ಚರಣ ಪರ್ಣೆ ಕರುಣಿತ ಮಧುಸೂದನ. ಬಾಧಿಸುವ ಯಮನ ಬಾಧೆ ಬಿಡುಕೋ
ಕಸವನ
ಕಳೆದು ಜ್ಞಾನ.